Hi dear friends, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನ್ನಲ್ಲಿ ನೀವೆಲ್ಲ ನೋಡ್ತಾ ಇರಬಹುದು, ಜೆಂಜಿ ಜಾರಿ ಕ್ರ್ಯಾಬ್ಸ್ ಅಂತ ಏನು ಹೇಳ್ತೀವಿ ಅದನ್ನು ತಗೊಂಡು ಬಂದಿದ್ದೇನೆ. ಸೊ ನಾನಿವತ್ತು ವಾಕ್ ಹೋದಾಗ ಬೆಳಿಗ್ಗೆ ನಾನು ಬರುವಾಗ ನಮ್ಮ ಅಪಾರ್ಟ್ಮೆಂಟ್ ಹತ್ರನೇ ಇಟ್ಕೊಂಡಿದ್ರು. ನನಗೆ ನೋಡಿ ತುಂಬ ಆಸೆ ಆಯಿತು, ಹಾಗಾಗಿ ತಗೊಂಡು ಬಂದೆ. ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಮಾಂಸ ತುಂಬಿ ಇದೆ. ಕೆಲವು ಜಾರಿಯಲ್ಲಿ ನಾವು ತಗೊಂಡು ಬಂದಾಗ ಮಾಂಸ ಇರುವುದಿಲ್ಲ. ಅದನ್ನು ನಾನಿವತ್ತು ನನ್ನ ಕುಂದಾಪುರದ ಶೈಲಿಯಲ್ಲೇ ನಾನು ದಿನನಿತ್ಯ ಮಾಡೋ ಹಾಗೆ jaari sukkaವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ jaari sukka ಮಾಡಲಿಕ್ಕೆ ನಾನು ಹೇಳಿದಾಗೆ ಮೇನ್ ಇಂಗ್ರೀಡಿಯೆಂಟ್ ಜಾರಿಯನ್ನು ತಗೊಂಡಿದ್ದೇನೆ. ಅದೇ ರೀತಿ ನಾನು ಬೇರೆ ಎಲ್ಲ ಇಂಗ್ರೀಡಿಯೆಂಟನ್ನು ಇವತ್ತು ತೋರಿಸ್ತೇನೆ. ಆ್ಯಂಡ್ ಇದು ತುಂಬಾ ಸಿಂಪಲ್ ಆದ ರೆಸಿಪಿ, ಆದರೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನೀಗ jaari sukka ಮಾಡಲಿಕ್ಕೆ ಆನಿಯನನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಕರಿಬೇವನ್ನು ತಗೊಂಡಿದ್ದೇನೆ, ಖಾರದ ಪುಡಿಯನ್ನು ತಗೊಂಡಿದ್ದೇನೆ, ಹಾಗೆ ಈ ಗಾರ್ಲಿಕ್ಕನ್ನು ಜಜ್ಜಿ ತಗೊಂಡಿದ್ದೇನೆ, ಮತ್ತು ಗರಂ ಮಸಾಲೆ, ಹಾಗೆ ಫೈನಾಗಿ ತುರ್ಕೊಂಡಿರುವಂತಹ ಕಾಯಿ ತುರಿ. ಸೊ ಈ ಖಾರದ ಪುಡಿಯಲ್ಲಿ ನಾನು ಎಲ್ಲ ವಿಡಿಯೋದಲ್ಲಿ ಹೇಳುವ ಹಾಗೆ ಧನಿಯಾ, ಜೀರಾ, ಮೆಂತೆ, ಹಾಗೆ ಟರ್ಮೆರಿಕ್, ಅರಿಶಿಣ ಪೌಡರ್ ಎಲ್ಲ ಕೂಡ ಆ್ಯಡ್ ಆಗಿದೆ. ಒಂದು ಪೆಪ್ಪರ್ ಪೌಡರ್ ಎಲ್ಲ ಇದರಲ್ಲೇ ಆ್ಯಡ್ ಆಗಿ ಪೌಡರ್ ಮಾಡ್ಕೊಂಡಿರುವಂಥದ್ದು. ಹಾಗೆ ನಾನು ಇದನ್ನು ಮಾತ್ರ ಹಾಕುವಂಥದ್ದು. ಸೊ ಖಾಲಿ ಚಿಲ್ಲಿ ಪೌಡರ್ ಹಾಕುವವರು ನೀವು ಧನಿಯಾ, ಜೀರಾ, ಮೆಂತ್ಯ ಆ ಥರ ಪೌಡರನ್ನು ಸಹ, ಅರಿಶಿಣವನ್ನು ಸಹ ಆ್ಯಡ್ ಮಾಡಿಕೊಳ್ಳಿ. ನಾನಿಲ್ಲಿ ಆಲ್ರೆಡಿ ಸ್ಟವನ್ನು ಹಚ್ಕೊಂಡು ಒಂದು ಮಣ್ಣಿನ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ನಮ್ಮ ಕಡೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೇ ಅದೊಂಥರ ಟೇಸ್ಟ್ ಆಯಿತಾ ಈ ನಾನ್ ವೆಜ್ ರೆಸಿಪಿಗಳನ್ನೆಲ್ಲ. ಸೊ ನಾನೀಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ, ಅದೇ ರೀತಿ ಸ್ವಲ್ಪ ತುಪ್ಪವನ್ನು ಸಹ ಆ್ಯಡ್ ಮಾಡ್ಕೊಳ್ಳೋಣ. ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಜಂಜಿ ಸ್ವಲ್ಪ ಹೀಟ್ ಆಗಿರೋದ್ರಿಂದ ತುಪ್ಪ ಹಾಕಿದರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಎಣ್ಣೆ ಕುದ್ದಿದೆ. ಈ ಟೈಮಲ್ಲಿ ನಾನು ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾನು ಗಾರ್ಲಿಕ್ಕನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಗಾರ್ಲಿಕ್ ಚೆಂದ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಸಣ್ಣದಾಗಿ ಹೆಚ್ಚಿಕೊಂಡಿರುವ ಆನಿಯನನ್ನು ಹಾಕ್ತಾ ಇದ್ದೇನೆ. ಆನಿಯನ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಬ್ರೌನಿಷ್ ಆಗಿ ಬಂದಿದೆ, ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಕ್ರ್ಯಾಬ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ.
ನೀಟಾಗಿ ಒಂದು ಸಲ ಮಗ್ಚುವ. ನಾನು ಕ್ರ್ಯಾಬ್ಸನ್ನು ಮ್ಯಾರಿನೇಟ್ ಮಾಡಲಿಲ್ಲ ಸಾಲ್ಟ್ ಹಾಕಿ. ಈಗ ನಾನು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಳ್ಳಿ. ನೀರನ್ನು ಹಾಕಬೇಕಂತ ಏನಿಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ. ನೀವು ಮಧ್ಯೆ ಮಧ್ಯೆ ಆಗಾಗ ಮಗ್ಚಿ ನೋಡ್ತಾ ಇರಬೇಕಷ್ಟೇ. ನೀರು ಕಮ್ಮಿ ಆದರೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಆ್ಯಂಡ್ ಇದು ಬೇಗನೆ ಫ್ರೈ ಆಗುತ್ತೆ. ಇದನ್ನು ತುಂಬ ಹೊತ್ತು ಬಿಸಿ ಮಾಡಬೇಕನ್ನೋ ನೆಸೆಸಿಟಿ ಕೂಡ ಇಲ್ಲ. ಆಲ್ರೆಡಿ ಇದು ಬೆಂದಾಗಿದೆ. ಸೊ ಈ ಟೈಮಲ್ಲಿ ನಾವೇನು ಮಾಡೋದಂದರೆ, ನಾವು ಆ ಕಾಯಿ ತುರಿಯನ್ನು ಹಾಕಿದರೆ ಆಯಿತು. ನಾನಿಲ್ಲಿ ತಗೊಂಡಿರುವಂತಹ ಕಾಯಿ ತುರಿ ಏನಿದೆ ಇದಕ್ಕೇ ನಾನು ಖಾರದ ಪುಡಿಯನ್ನು ಮಿಕ್ಸ್ ಮಾಡ್ತೇನೆ. ನಿಮಗೆ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ಕೊಳ್ಬೋದು. ಎಷ್ಟು ಹಾಕ್ಕೊಳ್ಬೇಕು ಆ ಥರ ಏನಿಲ್ಲ, ಎಷ್ಟು ಖಾರ ಬೇಕು ನಿಮಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ಹಾಕಿ ಇದನ್ನು ಸ್ವಲ್ಪ ನಾನು ಕಲಿಸ್ತೇನೆ, ಯಾಕಂದರೆ ಇದು ಮಿಕ್ಸ್ ಮಾಡಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಸಾಲೆ ಜೊತೆ ನಾನು ಮಿಕ್ಸ್ ಮಾಡ್ಕೊಂಡಿರುವಂತಹ ಕಾಯಿ ತುರಿ ಇದನ್ನು ನಾನೀಗ ಹಾಕ್ತಾ ಇದ್ದೇನೆ. ಈಗ ಒಮ್ಮೆ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳುವ. ಉಪ್ಪು ಖಾರವನ್ನು ಈ ಟೈಮಲ್ಲಿ ನೋಡ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರವನ್ನು ಕೂಡ ಹಾಕ್ಕೊಳ್ಬೋದು, ಉಪ್ಪು ಜಾಸ್ತಿ ಬೇಕಂದರೆ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ. ಸೊ ಕಾಯಿ ಕೂಡ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ನೀರನ್ನು ಬೇಕನ್ನಿಸಿದರೆ ಹಾಕ್ಕೊಳ್ಳಿ. ಹಾಗೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ನಾನು ಕುದಿಲಿಕ್ಕೆ ಬಿಡ್ತೇನೆ. ಆ ಜಂಜಿಯೇ ಒಂಥರ ಫ್ಲೇವರೇ ತುಂಬ ಚೆಂದ, ತುಂಬ ಚೆನ್ನಾಗಿರತ್ತೆ ತಿನ್ನೋಕ್ಕೂ ಕೂಡ. ಉಪ್ಪು ಖಾರ ಎಲ್ಲ ಸರಿಯಾಗಿದೆ. ವಾವ್, ಚೆನ್ನಾಗಿ ಬಂದಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಕರಿಬೇವನ್ನು ಮೇಲಿಂದ ಹಾಕ್ಕೊಳ್ತೇನೆ. ಕರಿಬೇವಿನ ಪರಿಮಳ, ತುಪ್ಪ ಹಾಕಿದ್ದು, ನಮ್ಮ ಕೊಕೊನೆಟ್ ಆಯಿಲ್ ಹಾಕಿದ್ದು, ಹಾಗೆ ಇವಾಗ ನಾನು ಆ್ಯಡ್ ಮಾಡ್ತಿರೋದು ಹೋಮ್ ಮೇಡ್ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ತೇನೆ. ಇದು ಆಪ್ಷನಲ್ಲು, ನೀವು ಸ್ಕಿಪ್ ಮಾಡೋದಾದರೆ ಕೂಡ ಮಾಡಬಹುದು. ಬಟ್ ಗರಂ ಮಸಾಲ ಹಾಕಿದ್ರೇ ಅದಕ್ಕೊಂದು ಒಳ್ಳೆ ಫಿನಿಶಿಂಗ್ ಟಚ್ ಸಿಗೋದು.
ರೆಡಿಯಾಗಿದೆ, ಫುಲ್ಲು ಡ್ರೈ ಎಲ್ಲ ಆಯಿತು. ಇನ್ನು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನಮ್ಮ jenji sukka ತುಂಬಾ ಚೆನ್ನಾಗಿ ಬಂದಿದೆ. ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮಾಡಿ ನೋಡಬೇಕು. ಸೊ ತುಂಬ ಯಮ್ಮಿಯಾಗಿದೆ. ಸೊ ನನ್ನ ಈ ರೆಸಿಪಿ ನಿಮಗಿಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸೊ ಯಾಕೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಬೇಕಂದ್ರೆ ಪ ನಿಮಗೆ ನನ್ನ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ಬರ್ತದೆ. ಹಾಗಾಗಿ ಸೊ ಈ ರೆಸಿಪಿ ನಿಮಗಿಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ನೋಡಿ ಹಾಗೆ ಸುಮ್ಮನೆ ಇರಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much and keep watching and keep supporting my channel.